ಅಲ್ಲೆಲ್ಲ ಇದು ನಾನು ಹೇಳೋದಲ್ಲ, ಜಿ.ಟಿ. ದೇವೇಗೌಡರು ಚಾಮುಂಡೇಶ್ವರಿ ಕ್ಷೇತ್ರ, ಚಾಮುಂಡೇಶ್ವರಿ ದೇವಸ್ಥಾನದ ಸನ್ನಿಧಿಲಿ ಹೇಳಿರೋದ್ರಿಂದ ಅವ್ರಿಗೆ ಸುಳ್ಳು ಗಿಳ್ಳು ಹೇಳೋಕ್ಕಾಗಿಲ್ಲ. ಅಲ್ಲಿ ಸತ್ಯವನ್ನು ಹೇಳಿದ್ದಾರೆ, ಸತ್ಯ ನಾನು ಒಪ್ಕೊಳ್ಳೇಬೇಕಾಗ್ತದೆ. ಅಲ್ಲಿ ಸಿದ್ದರಾಮಯ್ಯ ಸಾಹೇಬರು ಯಾವುದೂ ತಪ್ಪಿಲ್ಲ, ಅವ್ರು ರಾಜೀನಾಮೆ ಕೊಡೋ ಅಗತ್ಯನೂ ಇಲ್ಲ ಅಂತ ಅವ್ರು ಏನು ಗಂಟಾಗ್ಬಿಟ್ಟು ಹೇಳಿದಾರೋ ಅದು ಸತ್ಯದ ಮಾತು. ಚಾಮುಂಡೇಶ್ವರಿ ದೇವಸ್ಥಾನದ ಸನ್ನಿಧಿಯಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರು, ಮಾಜಿ ಮಂತ್ರಿಗಳು, ಹಿರಿಯ ನಾಯಕರು ಈ ದಸರಾ ಮಹೋತ್ಸವದ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಸತ್ಯವನ್ನೇ ನೋಡಿದ್ದಾರೆ, ಹೇಳಿದ್ದಾರೆ ಅಂತ ನನಗನ್ಸುತ್ತೆ. ಅದಕ್ಕೋಸ್ಕರ ಸನ್ಮಾನ್ಯ ಜಿ.ಟಿ. ದೇವೇಗೌಡರಿಗೆ ನಾನು ಅಭಿನಂದಿಸ್ತೇನೆ. ಅವ್ರಿಗೆ ಇಡೀ ನಾವು ನಮ್ಮ ಪಕ್ಷದವ್ರನ್ನ ನಾವು ಅಭಿನಂದಿಸ್ತೇವೆ. ಅವ್ರಿಗೆ ಅವ್ರು ಯಾವುದೇ ಪಕ್ಷದಲ್ಲಿದ್ದರೂ ಕೂಡ ಸತ್ಯಕ್ಕೋಸ್ಕರ ಸತ್ಯವನ್ನು ಹೇಳಿದ್ದಾರೆ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು ಯಾವುದು ತಪ್ಪು ಮಾಡಿಲ್ಲ, ರಾಜೀನಾಮೆ ಯಾಕೆ ಕೊಡಬೇಕು ಅಂತ ಈ ಒಂದು ಪಕ್ಷ ಅವ್ರು ನುಡಿದಂತೆ ನಡೆದಂಥ ಮುಖ್ಯಮಂತ್ರಿಗಳು ಈ ದೇಶದಲ್ಲಿ ಅಂತ ಅಂದರೆ ಇವರೊಬ್ಬರೇ, ಸಿದ್ದರಾಮಯ್ಯ ಸಾಹೇಬ್. ಅವರು ಬಡವರ ಪರ, ರೈತರ ಪರ, ನಿರುದ್ಯೋಗಿಗಳ ಪರ, ಅಸಂಘಟಿತರ ಪರ ಮತ್ತು ಹಿಂದುಳಿದವರ ಪರ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ನಾನು ಮತ್ತೊಮ್ಮೆ ತಾವು ಹೇಳಿದ್ರಿಂದ ಜಿ.ಟಿ. ದೇವೇಗೌಡರು ವಿಷಯ ಎತ್ತೋದ್ರಿಂದ ಜಿ.ಟಿ. ದೇವೇಗೌಡರು ಮತ್ತೊಮ್ಮೆ ನಾನು ಅಭಿನಂದಿಸ್ತೇನೆ. ಶತಕೋಟಿ ನಮನಗಳು ಅವರಿಗೆ. ಚಾಮುಂಡೇಶ್ವರಿ ದೇವಸ್ಥಾನದ ಸನ್ನಿಧಿಯಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರು, ಮಾಜಿ ಮಂತ್ರಿಗಳು, ಹಿರಿಯ ನಾಯಕರು ಈ ದಸರಾ ಮಹೋತ್ಸವದ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಸತ್ಯವನ್ನೇ ನೋಡಿದ್ದಾರೆ, ಹೇಳಿದ್ದಾರೆ ಅಂತ ನನಗನ್ಸುತ್ತೆ. ಕಾರಣ, ಅವರು ಬೇರೆ ಪಕ್ಷದಲ್ಲಿ ಇರ್ಬೋದು, ಜನತಾದಳದಲ್ಲಿ ಇರ್ಬೋದು, ಜನತಾದಳ BJP ಹೊಂದಾಣಿಕೆ ಇರ್ಬೋದು, ಆದರೆ ಸತ್ಯವನ್ನು ಸತ್ಯ ರೀತಿ ಹೇಳೋದು ನಿಜವಾಗ್ಲೂ ಕೂಡ ಅವರು ನಿಜವಾಗ್ಲೂ ಸತ್ಯವಂತರು ಅಂತ ಹೇಳ್ಬೋದು. ಬೇರೆಯವ್ರು ಏನೇ ಕಾಮೆಂಟ್ಸ್ ಮಾಡಲಿ, ನನ್ನ ಅಭಿಪ್ರಾಯ ಏನಿದೆ ಅಂತ ಹೇಳಿದ್ರೆ, ಜಿ.ಟಿ. ದೇವೇಗೌಡರು ರಾಜಕೀಯದಿಂದ ದೂರ ಇದ್ದು ಒಂದು ಯಾವುದೇ ಒಂದು ಕಪ್ಪು ಚುಕ್ಕೆನೇ ಇಲ್ಲದೆ ಕಳೆದ 2013ರಿಂದ 18ರವರೆಗೆ ಮುಖ್ಯಮಂತ್ರಿಗಳಾಗಿ ಸೇವೆ ಸಲ್ಲಿಸಿ, ಎರಡನೇ ಬಾರಿ ಮತ್ತೆ ಮುಖ್ಯಮಂತ್ರಿಗಳಾಗಿ ಈ 1.5-2 ವರ್ಷ ಕಳೆದು ಅವರು ನುಡಿದಂತೆ ನಡೆದಂಥ ಮುಖ್ಯಮಂತ್ರಿಗಳು ಈ ದೇಶದಲ್ಲಿ ಅಂತ ಅಂದರೆ ಇವರೊಬ್ಬರೇ, ಸಿದ್ದರಾಮಯ್ಯ ಸಾಹೇಬರು. ಅವರು ಬಡವರ ಪರ, ರೈತರ ಪರ, ನಿರುದ್ಯೋಗಿಗಳ ಪರ, ಅಸಂಘಟಿತರ ಪರ ಮತ್ತು ಹಿಂದುಳಿದವರ ಪರ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಆಮೇಲೆ ಈಗ ಮೂಡ ವಿಷಯನ ತೆಗೆದಿರ್ತಕ್ಕಂಥದ್ದು ಇದು ನನಗನ್ನಿಸ್ತದೆ BJPಯವರ ಹುನ್ನಾರ. ಇದು ಇವರು BJPಯವರು ಭಾಳ ಕ್ರಿಮಿನಲ್ ಮೆಂಟಲ್ ತೋರಿಸ್ತದೆ. ಯಾತಕ್ಕೆ ಅಂತ ಹೇಳಿದ್ರೆ, ಈ ಅವಾಂತರ ಆಗಿರ್ತಕ್ಕಂಥದ್ದು BJP ಸರ್ಕಾರ ಇದ್ದಾಗ ಮತ್ತು BJPಯ ಮೂಡ ಅಧ್ಯಕ್ಷ ಇದ್ದಾಗ.
ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಧರ್ಮಪತ್ನಿಯವರ ಸಹೋದರರು ಇದನ್ನು ಅವರ ಸಹೋದರಿಗೆ ಅರಿಶಿನ ಕುಂಕುಮ ದಾನ ಕೊಟ್ಟಿರ್ತಕ್ಕಂಥ ಒಂದು 3 ಎಕರೆ 16 ಗುಂಟೆನ ಅನಧಿಕೃತವಾಗಿ ಅಲ್ಲಿ ಸೈಟ್ ಮಾಡಿರ್ತಕ್ಕಂಥವ್ರು ಯಾರು? ಮೂಡದವರು. ಇವರ ಅನುಮತಿ ಇಲ್ಲದೆ ಇವರು ಮೂಡಕ್ಕೆ ಅದನ್ನು ವಹಿಸ್ಕೊಂಡು ಅಕ್ವೈರ್ ಮಾಡಿಕೊಂಡು ಸೈಟ್ ಮಾಡಿ ಹಂಚ್ಬಿಟ್ಟಿದ್ದಾರೆ. ಆ ವಿಷಯ ಗೊತ್ತಾದ ಮೇಲೆ ಎಡೆ ನನ್ನ ಜಮೀನಪ್ಪ ನೀವು ಹೆಂಗೆ ತೊಗೊಬಿಟ್ಟಿದ್ದೀರಿ ಅಂತ ಕೇಳಿದಾಗ, ಇಲ್ಲ ತಪ್ಪಾಗ್ಬಿಟ್ಟಿದೆ, ನಾವು ನೀವು ಪರಿಹಾರ ಕೊಡ್ತೀವಿ, ನೀವು ಪರಿಹಾರ ಕೊಡ್ತೀವಿ ಅಂದ್ರೆ ಏನಂತಂದರೆ, ಇಲ್ಲ ನಮ್ಮಲ್ಲಿ ಅಷ್ಟು ಹಣ ಇಲ್ಲ, ಅದು ಸೈಟ್ ಅದು ಅನುಪಾತವಾಗಿ ಈಗ ಶೇಕಡ 50ರಷ್ಟು ಅನುಪಾತ ಕೊಡಲಿಕ್ಕೆ ಅವಕಾಶ ಇದೆ, ನಾವು ಕೊಡ್ತೀವಿ. ಎಲ್ಲಿ ಕೊಡ್ತೀರಿ ಏನು ಅಂತ ಅವ್ರು ಕೇಳಿಲ್ಲ ಪಾಪ. ಕೊಟ್ಟಿರ್ತಕ್ಕಂಥವ್ರು ಇವರೇ. ಶೇಕಡ 50ರಷ್ಟು ಅನುಪಾತವನ್ನು 14 ಸೈಟನ್ನ ಕೊಟ್ಟಿರ್ತಕ್ಕಂಥ ವಿಜಯನಗರದಲ್ಲಿ ಇವರು. ಅವರು ಅಕ್ರಮವಾಗಿ ಅವ್ರ ಆಸ್ತಿನ ಆಕ್ರಮಿಸ್ಕೊಂಡಿರೋರು ಇವರು, ಆಯ್ತಾ? ಇದರಲ್ಲಿ ಏನೇ ಲೋಪದೋಷ ನಮ್ಮ ಮೇಲ್ನೋಟ ಕಾಣ್ತಾ ಇಲ್ಲ. ಆದರೆ 2-3 ವರ್ಷ ಆದಮೇಲೆ, 4 ವರ್ಷ ಆದಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅಧಿಕಾರಕ್ಕೆ ಬಂದ ಮೇಲೆ ಇವ್ರು ಮಾಡಿರ್ತಕ್ಕಂಥ ತಪ್ಪನ್ನು, ಅಪವಾದನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೇಲೆ ಹಾಕಿದ್ರೆ ಯಾವ ನ್ಯಾಯ ಇದು? ಸಿದ್ದರಾಮಯ್ಯ ಸಾಹೇಬ್ರು ಏನಾದರೂ ಆವಾಗ ಇಂಟರ್ಫಿಯರ್ ಆಗಿ, ಏ ನಮಗೆ ಜಾಗ ಕೊಡು ಅಥವಾ 14 ಸೈಟ್ ಕೊಡಿಸು ಅಂತ ಹೇಳಿದಾರ? ಒತ್ತಡ ತಂದಿದ್ದಾರಾ? ಅಥವಾ ಕಾಗದ ಬರೆದಿದ್ದಾರಾ? ಪತ್ರ ಬರೆದಿದ್ದಾರಾ? ಅಥವಾ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಶ್ರೀಮತಿಯವರೇನಾದರೂ ಕೂಡ ನಾನು ಇಂಥ ಕಡೆನೇ ಬೇಕು ಇಂಥ ಕಡೆ ಅಂತ ಕೇಳಿದಾರ? ಮಾಡಿರೋದಲ್ಲ ಇವರು. ಮಾಡಿಬಿಟ್ಟು ಇದನ್ನು ಹುನ್ನಾರ ಮಾಡಿ ಈಗ ಮತ್ತೆ ಅದನ್ನೇ ಕೆದಕಿ ಇವ್ರು ಮಾಡಿರ್ತಕ್ಕಂಥ ತಪ್ಪನ್ನು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ಹಾಕಿದ್ರೆ ಇದು ಯಾವ ನ್ಯಾಯ ಇದು ಹೇಳಿ? ಅದಕ್ಕೆ ಜಿ.ಟಿ. ದೇವೇಗೌಡರು ಸತ್ಯವಾಗಿ ಹೇಳಿದ್ದಾರೆ. ಅವರು ಸುಮಾರು ವರ್ಷಗಳಿಂದ ಅವರು ಮೂಡದಲ್ಲಿ ಸದಸ್ಯರಾಗಿದ್ದಾರೆ. ಅವರು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಇದು ಮಾಡಿದಾಗ, ಮಂತ್ರಿಗಳಾಗಿದ್ದಾಗ ಇದ್ದಾಗ ಮೂಡ ವ್ಯವಹಾರಗಳೆಲ್ಲ ಚೆನ್ನಾಗಿ ಗೊತ್ತು ಅವ್ರಿಗೆ. ಆದುದರಿಂದ ಅವರು ಈಗ ಏನೂ ತಪ್ಪು ಮಾಡದಿರ್ತಕ್ಕಂಥ ನೀವು ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ಯಾತಕ್ಕೆ ರಾಜೀನಾಮೆ ಕೊಡಬೇಕು? ಏನು ತಪ್ಪಿದೆ? ಸನ್ಮಾನ್ಯ ಮುಖ್ಯಮಂತ್ರಿಗಳು ತಪ್ಪು ಇಂಥ ಲೋಪದೋಷ ಅಂತ ಹೇಳಿ ಈ 14 50ರ ಅನುಪಾತದ ಸೈಟ್ ಕೊಟ್ಟಿರ್ತಕ್ಕಂಥದ್ರಲ್ಲಿ ಇವರ ಪಾತ್ರ ಏನು, ಅಥವಾ ಇವರ ಒಂದು ಇವ್ರ ಮೇಲೆ ನಾವು ತಪ್ಪಿತಸ್ಥರು ಅಂತ ಹೇಳಲಿಕ್ಕೆ ಯಾವ ಆಧಾರ ಇದೆ? ಯಾರು ಅವ್ರ ಶ್ರೀಮತಿಯವ್ರ ಕುಟುಂಬದವ್ರು ಕೊಟ್ಟದನ್ನು ತಗೊಂಡು ಇವ್ರಿಗೆ ಹಾಗಾದ್ರೆ ಇವ್ರು ಮುಖ್ಯಮಂತ್ರಿ ಆಗಿರೋದೇ ತಪ್ಪ? ಇದು ಈ ಒಂದು ಸಾಮಾನ್ಯ ಜನತೆ ಇದು ಅರ್ಥ ಮಾಡ್ಕೋಬೇಕು. ಇವರು ವಿರೋಧ ಪಕ್ಷದವರು ಮಾತಾಡಲಿ, ಮಾತಾಡೋದು ಬೇಡ ಅಂತಲ್ಲ. ಆಧಾರ ರಹಿತ ಆರೋಪನೆ ಮಾಡಿಕೊಂಡು ಸುಳ್ಳು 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 ಅನೇಕ ಅನೇಕ ಬಾರಿ ಸುಳ್ಳನ್ನು ಸುಳ್ಳನ್ನು ಹೇಳ್ತಾ ಇದ್ರೆ ಅದು ಜನರಿಗೆ ಸತ್ಯ ಆಗ್ಬಿಡ್ತದೆ ಅಂತ ಗೊತ್ತಾಗ್ಬೋದು. ಹಾಗಾಗಿ ನಾನು ಹೇಳೋದು, ಈ BJPಯವರು ಇವರ ಒಂದು ಏನು ಸಣ್ಣ ಬುದ್ಧಿ ಅಂತಂದರೂ ಏನು ತಪ್ಪಾಗಲಾರ್ದು. ಇವೆಲ್ಲ ಬಿಟ್ಬಿಟ್ಟು ಡಿಗ್ನಿಫೈಡ್ ಆಗಿರಲಿ. ಅವ್ರು ಏನಾದರೂ ಇದ್ದರೆ ಅವ್ರ ಬಗ್ಗೆ ಏನಾದರೂ ಭ್ರಷ್ಟಾಚಾರದ ಆರೋಪ ಇದೆಯಾ? ಭೂ ಕಬಳಿಕೆ ಆರೋಪ ಇದೆಯಾ? ಅಥವಾ ಅವರ ಅಡ್ಮಿನಿಸ್ಟ್ರೇಷನ್ ಏನಾದ್ರೂ ಭ್ರಷ್ಟಾಚಾರದ ಬಗ್ಗೆ ಏನಾದ್ರು ಇದೆಯಾ? ಇವ್ರ ಬಗ್ಗೆ ನೇರವಾದ ಆರೋಪ ಯಾವ್ದಾದ್ರು ಇದ್ದರೆ ಹೇಳಪ್ಪ. ಆಮೇಲೆ ಇವರು ರಾಜೀನಾಮೆ ಕೇಳ್ತಾರೆ. ಯಾತಕ್ಕೆ ರಾಜೀನಾಮೆ ಕೇಳ್ತಾರೆ? ಏನು ತಪ್ಪಿದೆ ಅವ್ರದ್ದು? ಅದಕ್ಕೋಸ್ಕರ ಸನ್ಮಾನ್ಯ ಜಿ.ಟಿ. ದೇವೇಗೌಡರಿಗೆ ನಾನು ಅಭಿನಂದಿಸ್ತೇನೆ. ಅವ್ರಿಗೆ ಇಡೀ ನಾವು ನಮ್ಮ ಪಕ್ಷದವರೆಲ್ಲ ನಾವು ಅಭಿನಂದಿಸ್ತೇವೆ ಅವ್ರಿಗೆ. ಅವ್ರು ಯಾವುದೇ ಪಕ್ಷದಲ್ಲಿದ್ದರೂ ಕೂಡ ಸತ್ಯಕ್ಕೋಸ್ಕರ ಸತ್ಯವನ್ನು ಹೇಳಿದ್ದಾರೆ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು ಯಾವುದು ತಪ್ಪು ಮಾಡಿಲ್ಲ, ರಾಜೀನಾಮೆ ಯಾಕೆ ಕೊಡಬೇಕು ಅಂತ. ಈ ಒಂದು ಪಕ್ಷ ಒಂದು FIR ಆಗಿದೆ ಅಂತ ಹೇಳಿದ್ವಿ, ಯಾರು ಬೇಕಾದ್ರೂ ಕೊಡ್ಬೋದು ದೂರನ್ನ. FIR ಇದಾಗಿದೆ. ಆ FIR ಆದಮೇಲೆ ಸತ್ಯಾಂಶ ಗೊತ್ತಾಗೋದು, ಎನ್ಕ್ವೈರಿ ಆದಮೇಲೆ ನಿಜ ಇದೆ ಸುಳ್ಳಿದೆ ಅಂತ. ಅದು ಎನ್ಕ್ವೈರಿ ಆಗಲಿ ಬಿಡಿ. ಎನ್ಕ್ವೈರಿ ಆದಮೇಲೆ ಆಗ ತಪ್ಪಿತಸ್ಥ ಗೊತ್ತಾಗ್ತಾ ಇದ್ದರೆ ಅವು ಇದು ಮಾಡೋಣ. ಅದಕ್ಕೆ ಮುಂಚೆ ಹೆಂಗೆ ನೀವು ರಾಜೀನಾಮೆ ಕೊಡಬೇಕು? ಆಯಿತು, ಈಗ FIRಗಳು ಸುಮಾರು ಜನ, ಈಗ ಕೇಂದ್ರ ಹಣಕಾಸು ಮಂತ್ರಿ ಮೇಲಿದೆ, ಕುಮಾರಸ್ವಾಮಿ ಮೇಲಿದೆ FIR. ಈಗ ಅವ್ರು ರಾಜೀನಾಮೆ ಕೊಟ್ಬಿಡ್ತಾರಾ? ಕೊಡಲಿ. ಅವ್ರು ರಾಜೀನಾಮೆ ಕೊಟ್ಬಿಟ್ಟು ಕೇಳಲಿ ಇಲ್ಲಿ. ಸುಮ್ಮನೆ ನನಗೆ ಒಂದು ನ್ಯಾಯ, ಇನ್ನೊಬ್ರಿಗೆ ಒಂದು ನ್ಯಾಯ ಅಂತಂದ್ರೆ ಎಲ್ಲ ಆಯ್ತು ಸುಮ್ಮನೆ. ಹಾಗಾಗಿ ಇದು ನನಗನ್ಸುತ್ತದೆ ಈ BJPಯವರು ಮತ್ತು ದಳದವರು ಕುತಂತ್ರ. ಕಾಂಗ್ರೆಸ್ ಕೆಟ್ಟ ಹೆಸರು ತರಬೇಕು. ಸಿದ್ದರಾಮಯ್ಯವರು ಒಳ್ಳೆ ಆಡಳಿತ ಕೊಡ್ತಾರೆ, ಒಳ್ಳೆ ಮುಖ್ಯಮಂತ್ರಿಗಳಾಗಿದ್ದಾರೆ, ಎರಡನೇ ಬಾರಿ ಒಳ್ಳೆ ಹೆಸರು ತಗೋತಿದ್ದಾರೆ. ಈಗ ಇವರು ಇವ್ರಿಗೆ ಇಷ್ಟೆಲ್ಲ ಮಾಡೋದಿಲ್ಲ. ಆ ಗ್ಯಾರಂಟಿ ಇರ್ಬೋದು, 5 ಗ್ಯಾರಂಟಿ ಇರ್ಬೋದು, ಎಲ್ಲ ಸಮಾಜಕ್ಕೂ ಕೊಟ್ಟರು ಸಮಯದಲ್ಲಿ ಯಾವ್ದಾದ್ರು ಒಂದು ಸಮಾಜ ಕೊಟ್ರ, ಒಂದು ಜಾತಿ ಕೊಟ್ರ, ಬರೀ ದಲಿತರು ಕೊಟ್ರ, ಅಥವಾ ಇದು ಪಾವರ್ಟಿ ಲೈನಿಂದ ಕೆಳಗಡೆ ಇದ್ದವ್ರು ಕೊಟ್ರ, ಎಲ್ಲರಿಗೂ ಕೊಟ್ಟಿದ್ದಾರೆ. ಇಷ್ಟು ಒಳ್ಳೆ ಸಮೃದ್ಧವಾದ ರಾಜ್ಯ ಕಟ್ಟಬೇಕು ಅಂತ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದರೆ ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿ ಅವ್ರಿಗೆ ಆಮೇಲೆ ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಯಾತಕ್ಕೆ ರಾಜೀನಾಮೆ ಕೊಡಬೇಕು? ಸೊ ಅದರಿಂದ ನಾನು ಮತ್ತೊಮ್ಮೆ ತಾವು ಹೇಳೋದ್ರಿಂದ ಜಿ.ಟಿ. ದೇವೇಗೌಡರು ವಿಷಯ ಎತ್ತೋದ್ರಿಂದ ಜಿ.ಟಿ. ದೇವೇಗೌಡರು ಮತ್ತೊಮ್ಮೆ ನಾನು ಅಭಿನಂದಿಸ್ತೇನೆ. ಶತಕೋಟಿ ನಮನಗಳು ಅವರಿಗೆ. ಅಲ್ಲೆಲ್ಲ ಇದು ನಾನು ಹೇಳಿದ್ನಲ್ಲ, ಜಿ.ಟಿ. ದೇವೇಗೌಡರು ಚಾಮುಂಡೇಶ್ವರಿ ಕ್ಷೇತ್ರ, ಚಾಮುಂಡೇಶ್ವರಿ ದೇವಸ್ಥಾನದ ಸನ್ನಿಧಿಲಿ ಹೇಳಿರೋದ್ರಿಂದ ಅವ್ರಿಗೆ ಸುಳ್ಳುಗಳು ಹೇಳೋಕ್ಕಾಗಿಲ್ಲ. ಅಲ್ಲಿ ಸತ್ಯವನ್ನು ಹೇಳಿದ್ದಾರೆ. ಸತ್ಯ ನಾನು ಒಪ್ಕೊಳ್ಳೇಬೇಕಾಗ್ತದೆ. ಅಲ್ಲಿ ಸಿದ್ದರಾಮಯ್ಯ ಸಾಹೇಬ್ರದ್ದು ಯಾವುದೂ ತಪ್ಪಿಲ್ಲ, ಅವ್ರು ರಾಜೀನಾಮೆ ಕೊಡೋ ಅಗತ್ಯನೂ ಇಲ್ಲ ಅಂತ ಅವ್ರು ಏನು ಘಂಟಾಘೋಷ ಹೇಳಿದಾರೋ ಅದು ಸತ್ಯದ ಮಾತು. ಸತ್ಯಕ್ಕೆ ನಮ್ಮ ಸಾಹೇಬ್ರು ಹೇಳ್ತಾರೆ ಯಾವಾಗಲೂ, ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ ಅಂತ ಸಿದ್ದರಾಮಯ್ಯ ಸಾಹೇಬ್ರು ಹೇಳ್ತಾರೆ ಅನೇಕ ಬಾರಿ. ಹಾಗೆ ಸತ್ಯ ಇರೋದ್ರಿಂದ ಸತ್ಯ ಇರೋ ಕಡೆ ಜಯ ಬಂದೇ ಬರುತ್ತೆ, ಜಯ ಆಗುತ್ತೆ ಅಂತ ಹೇಳ್ತೀನಿ. ಇದು ಅವರ ಅದು ಒಳ ಇದೇನು ಗೊತ್ತಿಲ್ಲ ನಮಗೆ, ಬಟ್ ನಮಗೇನು ಕಾಣಿಸುತ್ತೆ ಅಂತಂದರೆ ಜಿ.ಟಿ. ದೇವೇಗೌಡರು ಪಕ್ಷ ಯಾವುದೇ ಇರಲಿ, ಬಟ್ ವ್ಯಕ್ತಿಗತವಾಗಿ ಮತ್ತು ಸತ್ಯದ ಪರ ಮಾತಾಡಿದ್ದಾರೆ. ಅದಕ್ಕೋಸ್ಕರ ನಾನು ಅವ್ರಿಗೆ ಅಭಿನಂದಿಸ್ತೇನೆ.